ಸ್ನೇಹಿತರೆ ನಮಸ್ಕಾರ. Book Brahma 2026ರ ಕಾದಂಬರಿ ಪುರಸ್ಕಾರಕ್ಕೆ ತಮ್ಮಿಂದ ಕಾದಂಬರಿಯ ಹಸ್ತಪ್ರತಿಗಳನ್ನು ಆಹ್ವಾನ ಮಾಡ್ತದೆ. ಪ್ರಥಮ ಬಹುಮಾನ ಪಡೆಯುವಂತಹ ಕೃತಿಗೆ ₹1 ಲಕ್ಷ ನಗದು ಬಹುಮಾನ ಮತ್ತು ಪ್ರಶಸ್ತಿ ಫಲಕವನ್ನು ನೀಡಿ ಗೌರವಿಸಲಾಗ್ತದೆ. ಈ ಕಳೆದ 3 ವರ್ಷಗಳಿಂದ Book Brahma ಕಾದಂಬರಿ ಪುರಸ್ಕಾರವು ಪ್ರಕಟಿತ ಕಾದಂಬರಿಗೆ ನೀಡಲಾಗ್ತಿತ್ತು. ಬರುವ ವರ್ಷದಿಂದ ಅಂದರೆ 2026ರಿಂದ ಕಾದಂಬರಿಯ ಹಸ್ತಪ್ರತಿಗೆ ಈ ಬಹುಮಾನವನ್ನ, ಪುರಸ್ಕಾರವನ್ನ ನೀಡುವ ಉದ್ದೇಶ ಬುಕ್ ಬ್ರಹ್ಮದ್ದಾಗಿದೆ. ₹1 ಲಕ್ಷ ಮೊತ್ತವನ್ನ ಮೊದಲ ಬಹುಮಾನ ಪಡೆದ, ಮೊದಲ ಪ್ರಶಸ್ತಿಗೆ ಭಾಜನರಾಗುವ ಕಾದಂಬರಿಗೆ ನೀಡಿ ಗೌರವಿಸಲಾಗ್ತದೆ. ಈ ಪುರಸ್ಕಾರದ ನಿಯಮಗಳು ಈ ರೀತಿ ಇವೆ. ಕಾದಂಬರಿಯು ಸ್ವತಂತ್ರವಾಗಿರಬೇಕು, ಈ ಮೊದಲು ಪುಸ್ತಕ ರೂಪದಲ್ಲಿ ಪ್ರಕಟವಾಗಿರಬಾರದು, ಪತ್ರಿಕೆ ಮತ್ತು ವಿಶೇಷಾಂಕಗಳಲ್ಲಿ ಪ್ರಕಟಗೊಂಡ ಕಾದಂಬರಿಯನ್ನ ಕಳಿಸಬಾರದು. ಅನುವಾದ ಮತ್ತು ಭಾಷಾಂತರಗೊಂಡ ಕಾದಂಬರಿಗಳನ್ನು ಕೂಡ ನಾವು ಈ ಸ್ಪರ್ಧೆಗೆ ಪರಿಗಣಿಸುವುದಿಲ್ಲ. ಕಾದಂಬರಿಯನ್ನ A4 size ಅಳತೆಯ ಕಾಗದದಲ್ಲಿ 12 ಫಾಂಟ್ ಅಳತೆಯಲ್ಲಿ ತಪ್ಪಿಲ್ಲದಂತೆ ಬೆರಳಚ್ಚು ಮಾಡಿ ಕಳುಹಿಸಬೇಕು. ಹಸ್ತಪ್ರತಿಗಳ ಮುದ್ರಿತ ಪ್ರತಿಗಳನ್ನು ತೆಗೆದು ಬೈಂಡ್ ಮಾಡಿಸಿದ 3 ಪ್ರತಿಗಳನ್ನು ನಿಗದಿತ ದಿನಾಂಕದೊಳಗೆ ಕಳುಹಿಸಬೇಕು. ಹಸ್ತಪ್ರತಿಗಳ ಹಾರ್ಡ್ ಕಾಪಿ ಮಾತ್ರ ಕಳುಹಿಸಬೇಕು. ಯಾವುದೇ ಕಾರಣಕ್ಕೂ ಸಾಫ್ಟ್ ಕಾಪಿಯನ್ನು ಸ್ವೀಕರಿಸಲಾಗುವುದಿಲ್ಲ. ಲೇಖಕ ಲೇಖಕಿಯರ ಸಂಕ್ಷಿಪ್ತ ಪರಿಚಯ, ಪೂರ್ಣ ವಿಳಾಸ ಮತ್ತು ಒಂದು ಭಾವಚಿತ್ರವನ್ನು ಹಸ್ತಪ್ರತಿಯೊಂದಿಗೆ ಪ್ರತ್ಯೇಕವಾಗಿ ಲಗತ್ತಿಸಬೇಕು. ನಿಯಮಗಳನ್ನು ಪಾಲಿಸದ ಮತ್ತು ನಿಗದಿತ ದಿನಾಂಕದ ನಂತರ ಬಂದ ಹಸ್ತಪ್ರತಿಗಳನ್ನು ಪುರಸ್ಕಾರಕ್ಕೆ ಪರಿಗಣಿಸುವುದಿಲ್ಲ. ಹಸ್ತಪ್ರತಿಗಳನ್ನು ಕಳುಹಿಸಲು ಕೊನೆಯ ದಿನ 2026ರ ಏಪ್ರಿಲ್ 30. ಕನ್ನಡದ ಪ್ರಮುಖ ಕಾದಂಬರಿಕಾರರು ಹಾಗೂ ವಿಮರ್ಶಕರು ಈ ಸ್ಪರ್ಧೆಯ ನಿರ್ಣಾಯಕರಾಗಿರ್ತಾರೆ. ಆಯ್ಕೆಗೆ ಸಂಬಂಧಿಸಿದಂತೆ Book Brahma ಆಡಳಿತ ಮಂಡಳಿಯ ನಿರ್ಣಯವೇ ಅಂತಿಮ. ಜುಲೈ 15 ಅಂದ್ರೆ 2026ರ ಜುಲೈ 15ರಂದು ಅಂತಿಮ ಸುತ್ತನ್ನ ಪ್ರವೇಶಿಸುವ 5 ಕಾದಂಬರಿಗಳ ಹಸ್ತಪ್ರತಿಗಳ ಪಟ್ಟಿಯನ್ನ ಪ್ರಕಟಿಸಲಾಗುವುದು. ಪ್ರಥಮ ಬಹುಮಾನ ಪಡೆಯುವ ಹಸ್ತಪ್ರತಿಗೆ ₹1 ಲಕ್ಷ, ಮೆಚ್ಚುಗೆ ಪಡೆಯುವ 4 ಹಸ್ತಪ್ರತಿಗಳಿಗೆ ತಲಾ ₹5,000 ಪುರಸ್ಕಾರ ನೀಡಲಾಗುವುದು. ಆಗಸ್ಟ್ 7, 8, 9ರಂದು ನಡೆಯಲಿರುವ Book Brahma ಸಾಹಿತ್ಯ ಉತ್ಸವದಲ್ಲಿ ಪುರಸ್ಕೃತರ ಘೋಷಣೆ ಮತ್ತು ಪ್ರಶಸ್ತಿ ವಿತರಣೆ ಮಾಡಲಾಗುವುದು. ಅಂತಿಮ ಸುತ್ತಿಗೆ ಆಯ್ಕೆಯಾದ ಹಸ್ತಪ್ರತಿಗಳ ಲೇಖಕರು ಬಹುಮಾನ ವಿತರಣಾ ಸಮಾರಂಭದಲ್ಲಿ ತಪ್ಪದೇ ಭಾಗವಹಿಸಬೇಕು. ಕಾದಂಬರಿ ಪುರಸ್ಕಾರಕ್ಕೆ ಮುಕ್ತ ಪ್ರವೇಶವಿದ್ದು ಯಾವುದೇ ಪ್ರವೇಶ ಶುಲ್ಕ ಇರುವುದಿಲ್ಲ. ಆಯ್ಕೆಯಾದ ಹಸ್ತಪ್ರತಿಯನ್ನ ರಾಜ್ಯದ ಪ್ರತಿಷ್ಠಿತ ಪ್ರಕಾಶನ ಸಂಸ್ಥೆಯಾದ ಧಾರವಾಡದ ಮನೋಹರ ಗ್ರಂಥಮಾಲೆಯು ಪುಸ್ತಕ ರೂಪದಲ್ಲಿ ಪ್ರಕಟಿಸಲಾಗುತ್ತದೆ. ಹಸ್ತಪ್ರತಿಗಳ ಹಾರ್ಡ್ ಕಾಪಿಯನ್ನ ಈ ವಿಳಾಸಕ್ಕೆ ಕಳಿಸಬೇಕು. ಪ್ರಧಾನ ಸಂಪಾದಕರು, Book Brahma ಕನ್ನಡ, 3ನೇ ಮಹಡಿ, RK complex, KSIDC ಆವರಣ, ಎಲೆಕ್ಟ್ರಾನಿಕ್ ಸಿಟಿ ಮೊದಲ ಹಂತ, ಬೆಂಗಳೂರು 560100. ಹೆಚ್ಚಿನ ವಿವರಗಳಿಗೆ 7892608118 ಅಥವಾ 849024253 ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ಸ್ನೇಹಿತರೆ, ನೆನಪಿಡಿ, ನಿಮ್ಮ ಕಾದಂಬರಿಯ ಹಸ್ತಪ್ರತಿಯನ್ನು ತಲುಪಲು ಕೊನೆಯ ದಿನಾಂಕ 2026ರ ಏಪ್ರಿಲ್ 30. ದಯವಿಟ್ಟು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಕನ್ನಡದ ಕಥನ ಪರಂಪರೆಗೆ ಹೊಸ ಸೇರ್ಪಡೆಯನ್ನ ಮಾಡುವಂತಹ ಒಂದು ಕೆಲಸದಲ್ಲಿ ತಾವು ಭಾಗಿಯಾಗಿ ಅಂತ ನಾನು ಆಶಿಸ್ತೇನೆ. ಎಲ್ಲ ಕಾದಂಬರಿಕಾರರಿಗೆ, ಲೇಖಕರಿಗೆ ಇದೊಂದು ಸುವರ್ಣ ಅವಕಾಶ, ಕಾದಂಬರಿಯನ್ನು ಹಸ್ತಪ್ರತಿಯನ್ನು ಪ್ರಕಟಿಸಲಿಕ್ಕೆ ಮತ್ತು ಪ್ರಶಸ್ತಿ ಪಡೆಯಲಿಕ್ಕೆ ಅಂತ ಅನ್ನೋ ಮಾತನ್ನ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.